ಇವತ್ತಿನ ದಿವಸ ಕಲಬುರಗಿ ಮಹಾನಗರ ಸಭೆಯಾದರು ಕಲಬುರಗಿ ಮಹಾನಗರ ಸಭೆಯಲ್ಲಿ ನೌಕರಿಯನ್ನು ಸೇವೆ ಸಲ್ಲಿಸ್ತಿರುವ ನಮ್ಮ ಸಹೋದರ ಸಹೋದರಿಯರು ಇವರಿಗೆ ಸರ್ಕಾರದಿಂದ ಆಗ್ಬೇಕಾಗಿರ್ತಕ್ಕಂಥ ಏಳನೇ ವಾದ ವೇತನ ಆಗಿರ್ಬೋದು ಆರೋಗ್ಯ ಇಲಾಖೆಯಿಂದ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಇರ್ಬೋದು ಅದೇ ರೀತಿ ಇವತ್ತ ಕೆ ಜಿ ಅಡಿ ಇರಬಹುದು ಪಿ ಎಫ್ ಇರ್ಬೋದು ಹತ್ತು ಹಲವಾರು ಯೋಜನೆಗಳನ್ನು ಯಾವುದೇ ರೀತಿ ಸೌಲಭ್ಯಗಳ ನಮ್ಗೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ನೋವಿನಿಂದ ಇವತ್ತು ಮುಷ್ಕರ ಕೈಗೊಂಡಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಈ ಹನ್ನೊಂದು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಸಾವಿರಾರು ಸಹೋದರ ಸಹೋದರಿಯರು ಎಂಟನೇ ತಾರೀಕಿಗೆ ಇವತ್ತು ಬೆಂಗಳೂರಿನಲ್ಲಿ ಹೋರಾಟ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರದ ಕಣ್ಣು ಕಣ್ಣು ತೆರೆಸಬೇಕಾಗಿರ್ತಕ್ಕಂಥ ಒಂದು ಸಾವಿರಾರು ಜನರು ಕೂಡ ಇವತ್ತು ಹೋರಾಟ ಮಾಡಿದಾಗ ಸರ್ಕಾರ ಅದಕ್ಕೆ ಕಿಮ್ಮತ್ತೆ ಕೊಡಲಿಲ್ಲ ಅದನ್ನ ಅರಿತ ನಮ್ಮ ಸಹೋದರ ಸಹೋದರಿಯರು ಎಲ್ಲ ತಮ್ಮ ಮಹಾನಗರ ಪಾಲಿಕೆಗೆ ಜಿಲ್ಲೆಗೆ ಬಂದು ಹನ್ನೊಂದು ಮಹಾನಗರ ಪಾಲಿಕೆಗಳಲ್ಲಿ ಎಲ್ಲ ಮಹಾನಗರ ಪಾಲಿಕೆ ಕಚೇರಿಯಾದರೂ ನೂರಾರು ಜನರು ಕೂಡಿ ಸೇರಿ ಇವತ್ತಿನ ದಿವಸ ಏನು ಹೋರಾಟ ಮಾಡ್ತಾ ಇದ್ದಾರೆ ಇವತ್ತು ದಾವಣಗೆರೆ ಇರಬಹುದು ಮಂಗಳೂರು ಇರಬಹುದು ಧಾರವಾಡ ಇರಬಹುದು ಬೆಳಗಾವಿ ಇರ್ಬೋದು ಇವತ್ತು ಹುಬ್ಳಿ ಬೆಳಗಾವಿ ಹುಬ್ಳಿ ಧಾರವಾಡ ಇರಬಹುದು ಇವತ್ತು ಹತ್ತು ಹಲವಾರು ಹನ್ನೊಂದು ಮಹಾನಗರ ಸಭೆ ಮಹಾನಗರ ಪಾಲಿಕೆಗಳ ಎದುರಿಗೆ ಇವತ್ತು ಮುಸ್ಕರ ನಡೀತಾ ಇದೆ ಇದರ ಬಗ್ಗೆ ಇವತ್ತು ನಿನ್ನ ಕುಮಾರ್ ಕುಮಾರಣ್ಣವರು ಕೂಡ ಒಂದು ಸಂದೇಶ ಕೊಟ್ಟರು ಸರ್ಕಾರಕ್ಕೆ ಇವತ್ತು ನೀವೆಲ್ಲ ಈಗ ಎರಡು ಮೂರು ದಿವಸ ಆಯ್ತು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂತ ನೌಕರರ ಸಮಸ್ಯೆಗಳಿಗೆ ಯಾಕೆ ಸ್ಪಂದಿಸ್ತಾ ಇಲ್ಲ ಕೆಲಸ ಕಾರ್ಯಗಳನ್ನು ನಿಂದರ್ಸಿ ಅವ್ರು ಇವತ್ತು ಲೀವ್ ಹಾಕಿ ಇವತ್ತೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅವ್ರದ್ದು ಏನು ಸಮಸ್ಯೆ ಅದ ಅದು ಬಗೆಹರಿಸ್ರಿ ಅಂತಕ್ಕಂಥ ಮಾತು ಕುಮಾರ್ ಅವರು ಭೀ ಹೇಳ ಅದೇ ರೀತಿ ಇವತ್ತು ಬಹಳಷ್ಟು ಇವತ್ತು ಎಲ್ಲಾ ಮಹಾನಗರ ಪಾಲಿಕೆಗೆ ನಮ್ಮ ಜಾತ್ಯತೀತ ಜನತಾದಳನು ಕೂಡ ಭಾಗವಹಿಸಿ ಇವತ್ತು ಮುಷ್ಕರ ನಡೆಸ್ತಕ್ಕಂಥ ನಮ್ಮ ಸಹೋದರ ಸಹೋದರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ ಅದೇ ರೀತಿ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ಇವತ್ತು ಏಳು ಪ್ರಮುಖ ಬೇಡಿಕೆಗಳಿವೆ ಇವತ್ತು ಏಳನೇ ವೇತನ ಜಾರಿಗೆ ಆಗಿ ರಾಜ್ಯ ಸರ್ಕಾರ ನೌಕರ ಅಂದಾಗ ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ಇರ್ತಕ್ಕಂತ ರಾಜ್ಯ ಸರ್ಕಾರಿಗೆ ಏಳನೇ ವೇತನ ಜಾರಿಗೆ ಆಗ್ಬೇಕು ಇವತ್ತು ಎಲ್ಲಾ ರಾಜ್ಯ ಸರ್ಕಾರ ನೌಕರಿಗೆ ನೌಕರಿಗಾದ್ರೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂತ ನಮ್ಮ ಸಹೋದರಿ ಯಾಕಾಗಿಲ್ಲ ಇದು ಪ್ರಶ್ನೆ ಕೇಳ್ಬೇಕಾಗ್ತ ಇದು ಸರ್ಕಾರಕ್ಕೆ ಇವತ್ ಮುಖ್ಯಮಂತ್ರಿ ಅವರು ಎಲ್ಲರ ಬಗ್ಗೆ ಚಿಂತೆ ಮಾಡ್ತಕ್ಕಂಥವ್ರು ನೀವು ಇವತ್ತು ಯಾಕೆ ಇದ್ರ ಬಗ್ಗೆ ನೀವು ಗಮನ ಹರಿಸ್ತಾ ಇಲ್ಲ ಇವತ್ ಯಾಕೆ ಆದೇಶ ಮಾಡ್ತಾ ಇಲ್ಲ ಇದೇನು ಸಾರಿಗೆ ಸಂಸ್ಥೆ ಅಪ್ಲೈ ಇದೇನು ನಿಗಮ ಮಂಡಳಿ ಅದನೋ ಅಥವಾ ಇದೇನು ರಾಜ್ಯ ಸರ್ಕಾರ ವ್ಯಾಪ್ತಿಯಲ್ಲಿ ಬರ್ತದೋ ಅಂತಕ್ಕಂಥ ನೀವು ಈ ಜನರಿಗೆ ಇಷ್ಟು ಕಾರ್ಯವೈಖರಿ ಇವತ್ತು ಯಾವ ಇಲಾಖೆಗಳಲ್ಲಿ ಇರ್ತಕ್ಕಂತ ಹೆಚ್ಚಿನ ಕೆಲಸ ಇವತ್ತು ಮಹಾನಗರ ಪಾಲಿಕೆ ಇವತ್ತ ನೂರಾರು ಜನ ಇವತ್ತ ಕಾರ್ಯವೈಖರಿ ಇವತ್ತು ಎಷ್ಟೋ ಕೆಲಸಗಾರರು ಇವತ್ತ ಇವತ್ತಿಲ್ಲಿ ಭರ್ತಿ ಆಗಿಲ್ಲ ಹುದ್ದೆಗಳ ಭರ್ತಿ ಆಗ್ಬೇಕಾಗ್ಯದ ಆದ್ರೂ ಕೂಡ ಇದ್ದಷ್ಟೇ ಜನ ಇವತ್ತು ಹಗಲು ರಾತ್ರಿ ಅನ್ನೋದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಗುಲ್ಬರ್ಗ ನಗರಕ್ಕೆ ಇವತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಕೆಲಸ ತೊಂದರೆ ಆಗ್ತಾ ಅಂತ ಹೇಳಿ ಇವತ್ತೈದು ಗಂಟೆ ಟೈಮ್ ಇದ್ರು ಏಳು ಎಂಟು ಗಂಟೆ ತನಕ ಇವ್ರ್ ಕೆಲಸ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಇಂಥ ಸಂದರ್ಭದಲ್ಲಿ ಕೆಲಸ ಮಾಡಿದ್ರುನು ಕೂಡ ಇವ್ರಿಗೆ ಯಾಕೆ ವೇತನ ಆರೋಗ್ಯ ಸಿರಿ ಇವತ್ತು ಜಿ ಪಿ ಎಸ್ ಇವತ್ತು ಇವತ್ತು ಇಂಥವೆಲ್ಲ ಯಾಕೆ ಕೊಡ್ತಾ ಡಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ದಯವಿಟ್ಟು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ರಿ ನಗರಾಭಿವೃದ್ಧಿ ಸಚಿವರಾದ ಸುರೇಶ್ ಭರ್ತಿ ಅವರು ಇವತ್ತ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಇವತ್ತು ಎಚ್ಚೆತ್ತು ಏನಾದರೂ ಕ್ರಮ ಕೈಗೊಂಡು ಇವತ್ತು ಸಾಯಂಕಾಲದವರೆಗೆ ಇವತ್ತು ಒಂದು ಕ್ರಮ ಕೈಗೊಂಡು ಇವರು ಮುಷ್ಕರ ಹಿಂತ್ ಪಡಿಬೇಕಂತ ಹೇಳಿ ಇವತ್ತ ಮನವಿ ಮಾಡ್ರಿ ಇವರು ಸೌಬ ಇವರಿಗೆ ಇರ್ತಕ್ಕಂಥ ಏಳು ಪ್ರಮುಖವಾಗಿ ಹನ್ನೊಂದು ಇವತ್ತ ಬೇಡಿಕೆಗಳಿವೆ ಅದರಲ್ಲಿ ನಿಮ್ಗೆ ಎಷ್ಟು ಆತವ ಅಷ್ಟು ಇವತ್ತು ಅಂತ ಅಂತೇಳಿ ಈ ಇವತ್ತಿನ ದಿವಸ ಇವ್ ಮನವಿ ಮಾಡ್ಕೊತಾ ಇದ್ದೀನಿ ಅದೇ ರೀತಿ ಇವತ್ತಿನ ದಿವಸ ನಮ್ಗೆ ಹಿರಿಯರಾಗಿರ್ತಕ್ಕಂಥ ಚಾಮರಾಜ್ ಸುರನ್ ಅವರು ರಾಜ್ಯ ಜಿಲ್ಲಾ ಕಾರ್ಯಾಧ್ಯಕ್ಷರು ಇವತ್ತು ಮದ್ರೆಯಣ್ಣವ್ರು ಇವತ್ತು ಜಿಲ್ಲಾ ಉಪಾಧ್ಯಕ್ಷರು ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದ ಮಲ್ಲಿಕಾರ್ಜುನ ಸಂಗಾಣಿ ಅವರು ಯುವ ಅಧ್ಯಕ್ಷರಾದ ಪ್ರವೀಣ್ ಜಾಧವ್ ಅವರು ರಾಜ್ಯ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಜ ಪಟೇಲ್ ಅವರು ಇವತ್ತು ದೇವೇಗೌಡ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾದ ದೇವೇಂದ್ರ ಹಸನಾಪುರ್ ಅವರು ಇವತ್ತು ಎಲ್ಲರೂ ಕೂಡ ಇವತ್ತು ನಾವು ಬಂದಿದ್ದೀವಿ ನಾವು ಎಲ್ಲರೂ ಜೊತೆಗೂಡಿ ನಿಮ್ಮ ಮನೆ ಪತ್ರವನ್ನು ಬೆಂಗಳೂರಿಗೆ ಒಯ್ದು ಸನ್ಮಾನ್ಯ ಭೀಷ್ಮ ಪೀತಾಮರ ಆಗಿರ್ತಕ್ಕಂಥ ದೇವೇಗೌಡರಿಗೆ ನಿಮ್ಮ ಅಳಲನ್ನು ನಾವು ನಿಮ್ಮ ಮುಷ್ಕರ ಯಾವ ರೀತಿ ಮಾಡ್ತಾ ಇದ್ದಾರೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳಿಸಿ ಅವರಿಂದ ನಾವು ಮುಖ್ಯಮಂತ್ರಿ ಮೇಲೆ ಒತ್ತಡ ಹಾಕ್ತಿವಿ ಅಂತಕ್ಕಂಥ ಮಾತು ಇವತ್ತು ನಾ ಈ ಸಭೆಯಲ್ಲಿ ನಾ ಹೇಳ್ಬೇಕಾಗ್ಯದ ಆದ ಕಾರಣ ದಯವಿಟ್ಟು ಇಲ್ಲಿಗೆ ನಮ್ ಕರೆಸಿ ನಮ್ಗೆ ಮರ್ಯಾದೆ ಕೊಟ್ಟು ಇವತ್ತು ನಮಗೇನ ಇದು ಮಾಡಿದ್ರಿ ನಮ್ ಸಂಪೂರ್ಣ ಬೆಂಬಲ ನಿಮ್ ಹಿಂದಿರ್ತ ಅಂತ ಹೇಳಿ ನಮ್ ಜಿಲ್ಲಾ ಜಾತ್ಯತೀತ ಜನತಾ ದಳದ ಜಿಲ್ಲಾಧ್ಯಕ್ಷರು ನಮಗೆ ಹೋಗಿ ಬರ್ಬೇಕಂತ ತಿಳಿಸಿದ್ದಾರೆ ಅವ್ರ ಆದೇಶದ ಪ್ರಕಾರ ನಾವು ಬಂದು ಇವತ್ತಿನ ದಿವಸ ನಿಮ್ ಬೆಂಬಲ ಕೊಡ್ಲಿಕ್ಕೆ ಬಂದಿದೀವಿ ಅಂತಕ್ಕಂಥ ಹೇಳಿ ನಾನ್ ನಾಲ್ಕು ಮಾತು ಮುಗಿಸ್ತೇನೆ